ಕರ್ನಾಟಕ ರಾಜ್ಯ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಸುಕ್ಷೇತ್ರ ಮಂಗಸೂಳಿ ಗ್ರಾಮದೊಳಗೆ ಶ್ರೀ ಬ್ಯಾಲಮರ ಸಿದ್ದೇಶ್ವರ ಅಂತಂದ್ರೆ ನಮ್ಮ ಬೀರದೇವರ ಅವತಾರ. ಬ್ಯಾಲದ ಮರದ ಕೆಳಗೆ ವಾಸ ಮಾಡಿದ್ದಕ್ಕಾಗಿ ಬ್ಯಾಲಮರ ಸಿದ್ಧಂತ ನಾಮದ. ಅದಕ್ಕೆ ಬ್ಯಾಲಮರ ಸಿದ್ಧ ಅಂದ್ರೆ ಬೀರದೇವರ. ಈ ಬೀರದೇವರ ಬ್ಯಾಲಮರ ಸಿದ್ಧಂದ ವರ್ಷಿನೊಳಗೆ 4 ಸಾರಿ ಪಾಲಿಕೆ ಹೋಗ್ತದೆ. ಒಂದನೇದು ದಸರಾ, ಮಾನವಿ ದಸರಾಕ, ಎರಡನೇದು ದೀಪಾವಳಿ ಪಾಡ್ಯ, ಮೂರನೇದು ಭಾರತ್ ಹುಣ್ಣಿಮೆ, ನಾಲ್ಕನೇದು ಯುಗಾದಿ ಪಾಡ್ಯಕ್ಕೆ ಪಾಲಿಕೆ ಹೋಗ್ತದೆ. 4 ಸಾರಿ ಭಗವಂತ ಒಳಗಿನ ಗುಡಿಯಿಂದ ಹೊರಗಿನ ಗುಡಿಗೆ ಬಂದು 4 ಸಾರಿ ಬಂದು ಹೋಗ್ತದೆ ಪಲ್ಲಕ್ಕಿ. ದಿನದೊಳಗೆ ಒಂದು ದಿವಸಿಗೆ 2 ಸಾರಿ ಮಡಿಯಿಂದ ಪೂಜಾರಿ ಪೂಜೆ ಮಾಡ್ತಾರೆ. ಅಮಾವಾಸ್ಯೆ ದಿನ 3 ಸಾರಿ ಪೂಜೆ ಆಗ್ತದೆ. ರಾತ್ರಿ 12ಕ್ಕೆ ಅಮಾವಾಸ್ಯೆ ದಿನ ಪೂಜೆ ಆಗ್ತದೆ. ಮುಂಜಾನೆ ಸಂಜೆಕ್ಕೆ 3 ಹೊತ್ತು ಪೂಜೆ ಆಗ್ತದೆ. ಇಲ್ಲಿ ಬೀರದೇವ್ರ ಅಂತಂದ್ರೆ ಒಬ್ಬನೇ ಇಲ್ಲ, ಸೂರಮದೇವಿ, ಬರಮದೇವ್ರ, ಕನ್ಯಾಕೋಮಾಲಿ, ಇಟೋಬರಾಯ, ಬಾಗುಬಾಯಿ, ಬರಮದೇವ್ರ ಎಲ್ಲ ಹಿಂಗೆ ವಾಸದ. ಹಿಂಗೆ ಸಮಗದಿಗೆ ಸಿದ್ರ ಒಂದೇ ಗದಿಗೆ ಮೇಲೆ ವಾಸದ. ಇದು ಮಂಗಸೂಳಿ ಸ್ಥಾನ, ಶ್ರೇಷ್ಠ ದೇವಸ್ಥಾನ.